ನಮಸ್ಕಾರ ವೀಕ್ಷಕರೇ, kittur Kranti TVಗೆ ಸ್ವಾಗತ. ಏನು ಕರ್ನಾಟಕ ಜಾತಿ ಗಣತಿ 2015 ಈ ವಿಷಯವಾಗಿ ಜಾತಿ ಗಣತಿಯ ಒಂದು ವಿಷಯಾಂತರವಾಗಿ ಇವತ್ತಿನ ಈ ಸಂವಾದದ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಸಂಪೂರ್ಣವಾಗಿ ವಿಶ್ಲೇಷಣೆ ಕೊಡಲು ಕಿತ್ತೂರು ಕರ್ನಾಟಕದ ರಕ್ಷಣಾ ವೇದಿಕೆಯ ಮುಖ್ಯ ಸಂಘಟಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸನಗೌಡ ಚಿಕ್ಕನಗೌಡರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಸ್ವಾಗತವನ್ನು ಹೇಳುತ್ತಾ ನಮಸ್ಕಾರ.
ನಮಸ್ಕಾರ.
ಸರ್, ಏನು ಕರ್ನಾಟಕ ಸರ್ಕಾರದ ಒಂದು ಜಾತಿ ಗಣತಿ 2015ರ ವಿಷಯವಾಗಿ ಸಮೀಕ್ಷೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಏನು ಹೇಳಲಿಕ್ಕೆ ಇಚ್ಛಪಡ್ತೀರಾ?
ಓಕೆ, kittur Kranti TVಯ ಸರ್ವ ವೀಕ್ಷಕರಿಗೆ ನನ್ನ ಸಂಜೆಯ ನಮಸ್ಕಾರಗಳು. ಇವತ್ತಿನ ಸಂವಾದದಲ್ಲಿ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗ 2015ರಲ್ಲಿ ಒಂದು ಜಾತಿ ಸಮೀಕ್ಷೆ ಅಂತ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಚ್ ಬಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದರು 2015ರಲ್ಲಿ. ಕಾಂತರಾಜ್ ಅವರೇ ಹೇಳಿರುವ ಪ್ರಕಾರ ಇದನ್ನು 40 ದಿನಗಳಲ್ಲಿ ನಾವು ಎಲ್ಲ ದತ್ತಾಂಶಗಳನ್ನು ಸಂಗ್ರಹಿಸಿದ್ದೀವಿ. ಆದರೆ ಕಂಪ್ಯೂಟರ್ನಲ್ಲಿ ಕ್ರೋಢೀಕರಣ ಮಾಡಲಿಕ್ಕೆ 4 ವರ್ಷಗಳ ಟೈಮ್ ತಗೊಂತು ಅಂತ ಹೇಳಿದರು. ಈ ಥರ ಅವರೇ ಸ್ವತಃ ಹೇಳಿಕೆ ಕೊಟ್ಟಿದ್ದರು. ಆ ನಂತರ ಅದು ಜಾರಿ ಒಳಗೆ ಬಂದರೂ ಸಹಿತ ಸುಮಾರು 2015ರಲ್ಲಿ ಅದು ಸಂಪೂರ್ಣ ಆಗಿದೆ ಅಂತ ಅವ್ರು ಹೇಳ್ಕೊತಾರೆ. ಆಮೇಲೆ 4 ವರ್ಷ ಕ್ರೋಢೀಕರಣಕ್ಕೂ ಆಗಿರ್ಬೋದು. ಆದರೆ ಅದರ ನಂತರ ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಅದನ್ನು ಸ್ವೀಕಾರನೇ ಮಾಡಲಿಲ್ಲ, ಹಾಗೆ ಇಟ್ಕೊಂಡಿತ್ತು, ಸ್ವೀಕಾರ ಆಗಲಿಲ್ಲ. ಈಗ ನಿನ್ನೆ 29ನೇ ತಾರೀಕಿನ ದಿನ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಅದನ್ನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡಿದೆ ಅಂಥೇಳಿ ಪತ್ರಿಕೆಗಳಲ್ಲಿ ವರದಿಯಾಗಿದೆ. 29ನೇ ತಾರೀಕಿನ ದಿನ ಆಲ್ರೆಡಿ ಸ್ವೀಕಾರವನ್ನು ಮಾಡಿದ್ದೀವಿ ಅಂತೇಳಿ ಅಂತಕ್ಕಂಥ ವರದಿ ಬಂದಿದೆ. ಅದ್ರ ಬಗ್ಗೆ ಉಚ್ಚ ನ್ಯಾಯಾಲಯವು ಸಹಿತ ಸ್ವೀಕೃತಿ ಆದ ಬಗ್ಗೆ ಮಾಹಿತಿ ಕೊಡಿ ಅಂತಲೂ ಕೇಳಿದ್ದು, ಅದು ಸಹಿತ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ.
ಅಂದರೆ ಸುಮಾರು ಈ ಸಮೀಕ್ಷೆ ತಯಾರಾಗಿ 9 ವರ್ಷಗಳ ನಂತರ ಅದೇ ಸಮೀಕ್ಷೆಯನ್ನು ಮತ್ತೆ ಸರ್ಕಾರ ಸ್ವೀಕಾರ ಮಾಡಿ ಅದರ ಮೇಲಿಂದ ತನ್ನ ಕ್ರಮವನ್ನು ಜರುಗಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಯಾಕಂದರೆ ಇದು ಯಾಕೆ ಇಷ್ಟು ವಿಳಂಬ ಆಯಿತು ಸ್ವೀಕಾರ ಆಗೋದಕ್ಕೆ? ಆಮೇಲೆ ಸ್ವೀಕಾರ ಆಗಬೇಕಾದಾಗೂ ಸಹಿತ ಸಾಕಷ್ಟು ಪರ ಮತ್ತು ವಿರೋಧ ಅಲೆಗಳು ಸಾಕಷ್ಟು ಎದ್ದು, ಕೆಲವರು ನಮ್ಮ ಜಾತಿ ಗಣತಿಯನ್ನು ಸರಿಯಾಗಿಲ್ಲ, ಅದು ಅವೈಜ್ಞಾನಿಕವಾಗಿ ಆಗಿದೆ, ವೈಜ್ಞಾನಿಕವಾದ ಜಾತಿ ಗಣತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಕೂಗು ಮೇಲ್ಜಾತಿಯಲ್ಲಿ ಎಲ್ಲ ಕಡೆಯೂ.
ಅದೇ ಸರ್, ಅವೈಜ್ಞಾನಿಕ ಅಂದ್ರೆ ಯಾವ ತರ ಬಿಂಬಿಸ ವ್ಯಕ್ತವಾಗಿದೆ?
ಓಕೆ, ನೀವು ಕೇಳುವುದರಲ್ಲಿ ಬಹಳ ಅರ್ಥ ಇದೆ. ವೈಜ್ಞಾನಿಕವಾಗಿ ಮಾಡಿ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಹಂಗಾರೆ ಅವೈಜ್ಞಾನಿಕವಾಗಿ ಯಾವ ಥರ ಆಗಿದೆ ಅಂತ ಅನ್ನೋದಕ್ಕೂ ಸಹಿತ ಇದರಲ್ಲಿ ಅರ್ಥ ಇದೆ. ಹೇಗೆ ಅಂತಂದ್ರೆ, ಈಗ ಸುಮಾರು ಪರಿಶಿಷ್ಟ ಜಾತಿಯವ್ರನ್ನ ಇಷ್ಟು ಜನ ಇದ್ದಾರೆ ಅಂಥೇಳಿ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಮಾಡಬೇಕಾದಾಗ ಒಂದು ಏನಂತಂದ್ರೆ, ಪರಿಶಿಷ್ಟ ಜಾತಿಯವರು ಇವರು ಅಂತ ಗುರುತಿಸಬೇಕಾದ್ರೆ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರಗಳನ್ನು ಪರಿಶೀಲನೆ ಮಾಡಿದ ನಂತರ ತೀರ್ಮಾನಕ್ಕೆ ಬರಬೇಕಾಗ್ತದೆ. ಯಾವುದೇ ಜಾತಿಯ ವ್ಯಕ್ತಿಯನ್ನು ಅವನ ಜಾತಿ ದಾಖಲೆಯನ್ನು ನೋಡಿದ ಮೇಲೆ ತೀರ್ಮಾನಕ್ಕೆ ಬಂದರೆ ಅದು ವೈಜ್ಞಾನಿಕವಾದಂಥ ತೀರ್ಮಾನ. ಅವನ ಹೇಳಿಕೆ ಮೇಲೆ ನೀವು ಯಾವ ಜಾತಿ ನಿಮ್ಮದು ಅಂತ ಕೇಳಿದಾಗ ಅವನು ತಾಯಿನ ಹೇಳ್ತಾನೋ ಅದನ್ನು ಬರ್ಕೊಳ್ಳೋದು ಅವೈಜ್ಞಾನಿಕವಾದಂಥ ಸಮೀಕ್ಷೆ. ವೈಜ್ಞಾನಿಕವಾದಂಥ ಸಮೀಕ್ಷೆಗೂ ಅಂದ್ರೆ ಆಧಾರಿತವಾದಂಥ ಸಮೀಕ್ಷೆಗೆ ವೈಜ್ಞಾನಿಕ ಸಮೀಕ್ಷೆ ಅಂತ ಕರಿಬೇಕಾಗ್ತೈತಿ. ಆಧಾರ ಇಲ್ದೇನೆ ಬರ್ಕೊಳ್ತಕ್ಕಂಥದಕ್ಕೆ ಅವೈಜ್ಞಾನಿಕವಾಗಿದ್ದು.
ಇಲ್ಲದೆ ಇರತಕ್ಕ ಅದಕ್ಕೆ ಅವೈಜ್ಞಾನಿಕ.
ಹೀಗಾಗಿ ಏನಾಗಿದೆ ಅಂತಂದ್ರೆ, ಇದರಲ್ಲಿ ಬಹಳಷ್ಟು ಲೋಪದೋಷಗಳು ಕಂಡು ಬರ್ತದೆ. ಯಾಕಂದ್ರೆ ಯಾರನ್ನ ನಾವು ಅವ್ರನ್ನ ಬಾಯ್ಲೆ ನೀವು ಯಾವ ಜಾತಿಯವರು ಅಥವಾ ನಿಮ್ಮ ಪರಿಸ್ಥಿತಿ ಏನಂತ ಅವ್ರ ಬಾಯ್ಲೆ ಕೇಳಿದ್ರೆ ಅವರು ಸರ್ಕಾರದ ಸವಲತ್ತನ್ನು ತಗೊಳ್ಳೋ ಸಲುವಾಗಿ ತಮ್ಗೆ ಅನುಕೂಲ ಆಗಿರುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ತಮ್ಮ ಬಾಯಲ್ಲಿ ಹೇಳ್ತಾರೆ, ಅದನ್ನು ಇವ್ರು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ. ಹಂಗಾಗ್ಬಾರ್ದು. ಈಗ ನಾನೊಬ್ಬ ಪರಿಶಿಷ್ಟ ಜಾತಿ ವ್ಯಕ್ತಿ ಅಂತ ಹೇಳಬೇಕಾದ್ರೆ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ನಾನು ಅವ್ರಿಗೆ ತೋರಿಸ್ಬೇಕಾಗತ್ತೆ. ಅಥವಾ ನಾನೊಬ್ಬ ಲಿಂಗಾಯತ ಅಂತ ಹೇಳ್ಕೋಬೇಕಾದ್ರೆ ನಾ ಲಿಂಗಾಯತ ಅಂತಕ್ಕಂಥ ಒಂದು ನನ್ನ ಆಧಾರಿತವಾದಂಥ ಒಂದು ಪತ್ರ ದಾಖಲೆಯನ್ನು ನಾನು ತೋರಿಸ್ಬೇಕಾಗತ್ತೆ. ಅಂದಾಗನ ಅದು ಜಾತಿ ಗಣತಿ ಆಕೈತಿ. ಯಾರನ್ನಾರ ಯಾವ ಬಾಯಲ್ಲೇ ಕೇಳಿ ಅದನ್ನು ಬರ್ಕೊಳ್ಳೋದಾದ್ರೆ ಯಾರ್ಯಾರು ಏನೇನೋ ತಮ್ಗೆ ಅನುಕೂಲ ಆಗುವಂಥದ್ದನ್ನು ಬರ್ಸ್ತಾರೆ. ಅದ ಅವೈಜ್ಞಾನಿಕ ಆಗಿದ್ದು ಅದನ್ನು ವೈಜ್ಞಾನಿಕವಾಗಿ ಮಾಡಿ ಅಂತೇಳಿ ಅಂತಕ್ಕಂಥದ್ದು ಶಾಮನೂರು ಶಿವಶಂಕರಪ್ಪನಂಥವ್ರು, ಜೊತೆಗೆ DK Shivakumar ಅವರು ಸಹಿತ ಇದನ್ನು ವೈಜ್ಞಾನಿಕವಾಗಿ ಆಗ್ಬೇಕನ್ನುವಂಥ ಒಂದು ಉದ್ದೇಶ ಇಟ್ಟು ಅವರು ಸಹಿತ ಗಮನಕ್ಕೆ ತಂದಿದ್ರು. ಇದ್ರ ಬಗ್ಗೆ HD Kumaraswamy ಅವರು, R Ashok ಅವರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಎಲ್ಲ ಗಣ್ಯಾತಿ ಗಣ್ಯರು ಸಹಿತ, ಆಮೇಲೆ ಎಲ್ಲ ಮಠಾಧೀಶರಂತೂ ಬಹಳ ಮುಖ್ಯವಾಗಿ ಇದನ್ನು ಈಗ ಜಾತಿ ಗಣತಿ ಸ್ವೀಕಾರನ ಮಾಡಬೇಡ್ರಿ ಅಂತ ಅನ್ನುವಂಥ ಆಂದೋಲನಗಳನ್ನು ಸಹಿತ ಆಗ್ಬೋದು. ಆದಾಗ್ಯೂ ಸಹಿತ ಇದು ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿದ ಮೇಲೂ ಸಹಿತ ಅದರ ಲೋಪದೋಷಗಳನ್ನು ನೋಡಿಕೊಳ್ಳಲೇಬೇಕಾಗತ್ತೆ. ಅದಕ್ಕಾಗಿ ಇದು ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾದದ್ದನ್ನೊಂದು ಮಾಡ್ರಿ ಅಂತ ಅನ್ನುವಂಥದ್ದು. ಆವಾಗ ಕಾಂತರಾಜ್ ಅವರು ಆಯೋಗ ಮಾಡಿದಾಗ 2015ರಲ್ಲಿ ಇದಕ್ಕೆ ಸರ್ಕಾರದ ಸಾರ್ವಜನಿಕ ದುಡ್ಡು 160 ಕೋಟಿ ರೂಪಾಯಿ ಖರ್ಚಾಗಿತ್ತು.
ಸಾರ್ವಜನಿಕ.
ಇದು ಅದು ಅವೈಜ್ಞಾನಿಕವಾದಂಥ ಸಮೀಕ್ಷೆಗೆ, ಅಂದ್ರೆ ಸರಿಯಾಗಿ ಇವರು ಸಮೀಕ್ಷೆನೇ ಮಾಡಿಲ್ಲ, ಅಂದ್ರೆ ದಾಖಲೆಗಳನ್ನ ನೋಡಿ ಸಮೀಕ್ಷೆ ಬರ್ಕೊಂಡಿಲ್ಲ ಅಂತ.
ಅಂದ್ರೆ ಜನರ ಹೇಳಿಕೆಯನ್ನ ಆಧಾರದಲ್ಲಿ ಇಟ್ಕೊಂಡು ಸಮೀಕ್ಷೆ ಮಾಡಿದ್ದಾರೆ.
ಸಮೀಕ್ಷೆ ಮಾಡಿದ್ದಾರೆ. ಆಮೇಲೆ ಪ್ರತಿ ವ್ಯಕ್ತಿನೂ ಭೇಟಿಯಾಗಿಲ್ಲ. ನನಗನ್ಸಿ ಮಟ್ಟಿಗೆ ನಿಮಗೂ ಆ ಅನುಭವ ಆಗಿರ್ಬೇಕು ಅನ್ಸುತ್ತೆ.
ಹೌದು.
ನನ್ನಂತೂ ಯಾರೂ ಬಂದು ಭೇಟಿಯಾಗಿ ನಾನು ಕೇಳಿಲ್ಲ. ನನ್ನ ವಿಚಾರದಾಗ ಯಾರೋ ಒಬ್ರು ಸ್ವಾಮೀಜಿನೂ ಹೇಳ್ತಾ ಇದ್ರು, ಸಮೀಕ್ಷೆ ಯಾವಾಗ ಮಾಡಿದ್ರೋ ಗೊತ್ತಿಲ್ಲ, ನನ್ನಂತೂ ಯಾರೂ ಬಂದು ಭೇಟಿಯಾಗಿಲ್ಲ ಅಂಥೇಳಿ. ಅಂದ್ರೆ ಏನಾಗಿದೆ, ಯಾರೂ ಯಾರನ್ನೂ ಭೇಟಿಯಾಗಿಲ್ಲ, ಮತ್ತು ಅವಾಗ ಅದ್ರ ಬಗ್ಗೆ ಜಾಗೃತಿನೂ ಇರಲಿಲ್ಲ ನಮಗೆ, ಇದು ಯಾವ್ದ್ರ ಸಲುವಾಗಿ ಮಾಡಾಕತ್ತಾರ, ಏನು ಉದ್ದೇಶ ಐತಿ ಅಂತೇಳಿ. ಆದರೆ ಜಾತಿ ಗಣತಿ ಮಾತ್ರ ಎಲ್ಲರಿಗೂ ಬೇಕಾಗಿದ್ದೆ, ಅದನ್ನು ಯಾರೂ ತಿರಸ್ಕಾರ ಮಾಡೋದಿಲ್ಲ, ಅದು ಬೇಕೇ ಬೇಕು. ಯಾವ ಜಾತಿ ಜನ ಎಷ್ಟು ಜನ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಅಂತೇಳಿ ನಿಖರವಾದಂಥ ಪಾರದರ್ಶಕವಾದಂಥ ಮಾಹಿತಿ ಬೇಕೇ ಬೇಕು, ಅದನ್ನು ಯಾರೂ ವಿರೋಧ ಮಾಡಂಗಿಲ್ಲ. ಆದರೆ ಅವೈಜ್ಞಾನಿಕವಾಗಿ ಆಗೈತಿ, ವೈಜ್ಞಾನಿಕವಾಗಿ ಮಾಡ್ರಿ ಅಂತ ಅನ್ನುವಂಥ ಕೂಗು ಕೆಲವು ಕಡೆಯಿಂದ ಬರ್ತಾ ಇದೆ. ಈಗ ಮಾಡಿರೋಂಥದ್ದು ಸರಿನೇ ಐತಿ, ಅದನ್ನು ಸ್ವೀಕಾರ ಮಾಡ್ರಿ ಅಂತೇಳಿ ಹೇಳುವಂಥದ್ದನ್ನು ಕೆಲವೊಂದು ಕಡೆ.
ಸರ್ಕಾರ ಯಾಕೆ ವಿಳಂಬ ಮಾಡ್ತಾ ಇದೆ ಸರ್? ಇದರಲ್ಲಿ ಯಾಕೆ ವಿಳಂಬದ ಹಂತದಲ್ಲಿ ಹೋಗ್ತಾ ಇದೆ ಸರ್ಕಾರ?
ಅದು ಸಹಿತ ಸುಮಾರು ವರದಿ ತಯಾರಾದ ನಂತರ 8 ವರ್ಷಗಳವರೆಗೆ ಇದು ವಿಳಂಬ ಆಯಿತು. ಸಮೀಕ್ಷೆ ಅಂತಂದ್ರೆ ಹೆಂಗಿರ್ತದ್ರಿ, ಸುಮಾರು ಒಂದು 6 ತಿಂಗಳಿಗಿಂತಲೂ ಹೆಚ್ಚಿಗೆ ಅದು ಉಳಿಬಾರ್ದು, ಅಷ್ಟರಲ್ಲೇನ ಅದು ಏನಾದರೂ ಆಗಬೇಕು. ಇಲ್ಲಿ ಏನಾಗಿದೆ ಅಂದರೆ 8 ವರ್ಷದ ಮ್ಯಾಲೆ ಹೋಗ್ತಿದ್ವು. 8 ವರ್ಷದ ನಂತರ ಅಂದರೆ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ಅಂತ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಪ್ರತಿ 10 ವರ್ಷಕ್ಕೊಮ್ಮೆ. ಆದರೆ ಇವರು 8 ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಸಮೀಕ್ಷೆಯನ್ನೇ ಇವತ್ತು ಸ್ವೀಕಾರ ಮಾಡಿದರು. ಅಂದರೆ ಇವತ್ತಿನಿಂದ ಅದಕ್ಕೊಂದು ಚಾಲನೆ ಕೊಡಬೇಕಾದಂಥ ಒಂದು ವ್ಯವಸ್ಥೆ ಆಯ್ತು. ಅದು ತಪ್ಪು. ಯಾವಾಗಾದ್ರೂ ಒಂದು ಸಮೀಕ್ಷೆ ರೆಡಿ ಆದ ತಕ್ಷಣ ಹಾರ್ಡ್ಲಿ ಒಂದು 2-3 ತಿಂಗಳದಲ್ಲಿನ ಅದನ್ನು ಸ್ವೀಕಾರ ಮಾಡಿ ಅದನ್ನು ಇಂಪ್ಲಿಮೆಂಟೇಷನ್ಗೆ ಬಿಡಬೇಕಾಗ್ತದೆ. ಈಗ ಇಲ್ಲಿ 8-8 ವರ್ಷಗಟ್ಟಲೆ ಬಿಟ್ಟು ಆ ನಂತರ ಹಳಿ ದತ್ತಾಂಶವನ್ನು ಅದನ್ನು ಉಪಯೋಗ ಮಾಡಿಕೊಂಡು ಇವರು ಮುಂದೆ ಅದನ್ನು ಅದ್ರ ಮೇಲೆ ನಿರ್ಧಾರಕ್ಕೆ ಬರುವಂಥದ್ದು ಸರಿಯಾದ ಕ್ರಮ ಅಲ್ಲ. ಇದರ ಉದ್ದೇಶ ಏನಂತಂದ್ರೆ ರಾಜ್ಯದ ಸಂಪನ್ಮೂಲವನ್ನು ಜನಸಂಖ್ಯಾ ಆಧಾರಿತವಾಗಿ, ಜಾತಿ ಆಧಾರಿತವಾಗಿ ಹಂಚಿಕೆ ಮಾಡಬೇಕು ಅನ್ನುವಂಥದ್ದನ್ನು ಇದ್ರ ಉದ್ದೇಶ. ಅದಕ್ಕೆ ಯಾವ ಜಾತಿ ಜನ ಎಷ್ಟು ಜನ ಇದ್ದಾರೆ ಅನ್ನುವಂಥ ನಿಖರತೆ ಸ್ಪಷ್ಟವಾಗಿ ಎಲ್ಲರಿಗೂ ಬೇಕು. ಅದಕ್ಕೆ ಪಾರದರ್ಶಕವಾದಂಥ ಒಂದು ಗಣತಿ ಆಗಬೇಕು, ವೈಜ್ಞಾನಿಕವಾದಂಥ ಒಂದು ಗಣತಿ ಆಗಬೇಕು ಅನ್ನುವಂಥದ್ದನ್ನೇ ನಮ್ಮೆಲ್ಲರ ಒಂದು ಉದ್ದೇಶ.
ಸರ್, ಏನಂದ್ರೆ ಜಾತಿ ಗಣತಿಯಲ್ಲಿ ಆಗಿರತಕ್ಕಂಥ ಲೋಪದೋಷಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಕ್ಕೆ?
ಅದೇ ಈಗ ಹೇಳಿದ್ನಲ್ಲ, ಲೋಪದೋಷಗಳಂದ್ರೇನು, ದಾಖಲೆಗಳ ಆಧಾರಿತವಾಗಿ ಮಾಡಬೇಕಾದಂಥದ್ದನ್ನ ಇವರು ರ್ಯಾಂಡಮ್ ಆಗಿ ಅವರ ಅಭಿಪ್ರಾಯ ಕೇಳಿದೇವು ನಾವು, ಅವ್ರು ಹಿಂಗೆ ಹೇಳಿದ್ರು ಅಂತ ಬರೀತಾರೆ.
ಅಂದ್ರೆ
ಆದ್ರೆ ಅವ್ರ ಅಭಿಪ್ರಾಯ ಕೇಳಿದ್ರು, ಅವ್ರು ಇದನ್ನ ಹೇಳಿದಾರಂತನೂ ಇವರಲ್ಲಿ ದಾಖಲೆ ಇಲ್ಲ.
ದಾಖಲಿಲ್ಲ.
ಈಗ ನಿಮ್ಮನ್ನೇ ಭೇಟಿ ಆಗ್ತಾರೆ, ನೀವೇನೋ ಹೇಳ್ತೀರಿ, ನೀವು ಅದನ್ನ ನೀವು ನಾ ಹಿಂಗೆ ಹೇಳಿದ್ದೀನಿ ಅಂತ ಅನ್ನುವಂಥದ್ದು ನೀವು ಇವ್ರ ಕಡೆ ಆಧಾರ ಇಲ್ಲ, ನಿಮ್ಮನ್ನು ಭೇಟಿಯಾಗಿದ್ದಕ್ಕೂ ಆಧಾರ ಇಲ್ಲ.
ಹಾಂ ಸರ್.
ಇಂಥದನ್ನ ಅಂದ್ರೆ ಅವೈಜ್ಞಾನಿಕವಾದಂಥ ಒಂದು ಸಮೀಕ್ಷೆಯನ್ನು ಮಾಡಿ ಸರ್ಕಾರ ಅದನ್ನ ನಿರ್ಧಾರಕ್ಕೆ ತಗೊಳಕ್ ಬಿಟ್ಟಿದಾರಲ್ಲ, ಇದು ಸರಿಯಾದ ಕ್ರಮ ಅಲ್ಲ.
ಅಂದ್ರೆ ಸಮೀಕ್ಷೆಯನ್ನೇ ತಪ್ಪು ಅಂತ ನಿಮ್ಮದು ಅಭಿಪ್ರಾಯ?
ತಪ್ಪು ಮಾಡಿ, ಹೌದೌದು, ಸಮೀಕ್ಷೆ ತಪ್ಪಂತಲ್ಲ, ಸಮೀಕ್ಷೆ ಆಗಬೇಕು, ಆದರೆ ಅದಕ್ಕೊಂದು ಆಧಾರಿತವಾಗಿ ಆಗ್ಬೇಕು, ಸಾಕ್ಷ್ಯಾಧಾರಿತವಾಗಿ ಆಗ್ಬೇಕು.
ಹ್ಮ್ ಹ್ಮ್ ಆಗ್ಬೇಕು,
ಜಾತಿ ಗಣತಿ ಅಂತಂದ್ರೆ ಜಾತಿ ದಾಖಲೆಯನ್ನು ನೋಡ್ದನ ಅದನ್ನ ಗಣತಿ ಮಾಡ್ತಕ್ಕದ್ದಲ್ಲ ಅಂತ ನನ್ನ ಉದ್ದೇಶ.
ಮಾಡಬಾರ್ದು.
ಯಾರ್ದಾರ ಮಾತಿನ ಮೇಲೆ ಗಣತಿ ಮಾಡಬಾರ್ದು, ದಾಖಲೆ ಮೇಲೆ ಅದನ್ನ ಗಣತಿ ಮಾಡಬೇಕು. ಅವ್ರು ಯಾವ ಜಾತಿ ಅವರು
ಅಂದ್ರೆ ಜಾತಿ ಸರ್ಟಿಫಿಕೇಟ್ ಅಂದ್ರೆ ಏನು ಕಾಸ್ಟ್ ಸರ್ಟಿಫಿಕೇಟ್ ಅಂತ ಏನ್ ಬರುತ್ತೆ ಅದು?
ಅಂದ್ರೆ ಏನಾಗಿದೆ ರೀ, ಜಾತಿ ಆಧಾರ ಮೇಲೆ ಮಾಡುವಾಗ ಆ ಒಂದು ಸವಲತ್ತು ಸಿಗ್ತಾವ ಅನ್ನೋ ಕಾರಣದಿಂದ ಅವ್ರು ಏನೇನೋ ಹೇಳ್ಕೊಂಡ್ಬಿಡ್ತಾರೆ ಹಂಗೆ ಕೇಳಿದ್ರೆ.
ಸರಿ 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 ಸರಿ.
ಆದ್ರೆ ಅದು ಬೇಕಾಗಿಲ್ಲ. ಅವ್ರು ಯಾವ ಜಾತಿಯವರು ಅನ್ನೋದನ್ನ ನಾವು ಸ್ಪಷ್ಟೀಕರಣ ಮಾಡಬೇಕಾದದನ್ನು ಬಹಳ ಮುಖ್ಯವಾದದ್ದು.
ಪಾರದರ್ಶಕವಾಗಿರ್ತಕ್ಕಂಥ ಸಮೀಕ್ಷೆಯನ್ನ ಮಾಡೋದು ಮತ್ತೆ ಯಾವ ತರ ಒಂದು ಸಮೀಕ್ಷೆ ಮಾಡಿದ್ರೆ ಜಾತಿಯ ಒಂದು ಗಣತಿ ಸರಿಯಾಗಿ ಆಗತೈತೆ ಅನ್ನೋದು ನಿಮ್ಮ ಸರ್ಕಾರಕ್ಕೆ ಏನ್ ಸಲಹೆ ಕೊಡ್ತೀರಾ ಸರ್ ನೀವು?
ಹ್ಮ್ ಹ್ಮ್ ಅದೇ ರೀತಿ ಸಲಹೆಯನ್ನು ಆಲ್ರೆಡಿ ನಾನು ಈಗಾಗಲೇ ಕೊಟ್ಟಿದ್ದೀನಿ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮ ಆಗಿತ್ತು ವಿಧಾನಸೌಧದ ಎದುರಿಗೆ.
ಜನಸ್ಪಂದನೆ ಕಾರ್ಯಕ್ರಮ.
ಅಲ್ಲಿ ಸಹಿತ ನಾನು ಹೋಗಿದ್ದೆ. ಹೋಗಿ ಮುಖ್ಯಮಂತ್ರಿಗಳ ಇದಕ್ಕನ್ನು ಸಹಿತ ನಾನು ಕೊಟ್ಟು ಬಂದಿದ್ದೇನೆ. ಆಮೇಲೆ ಮಾರನೇ ದಿವಸ ನಾನು ಜಯಪ್ರಕಾಶ್ ಹೆಗಡೆ ಅವ್ರನ್ನ, ಅಂದರೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನು ಸಹಿತ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ಮನವಿಯಲ್ಲಿ ಏನಿದೆ ವಿಷಯ ಅಂತಂದರೆ, ದೇಶಾದ್ಯಂತ ಪ್ರತಿ ವ್ಯಕ್ತಿಗೂ ಸಹಿತ ಆಧಾರ್ ಕಾರ್ಡ್ಗಳಂತ ಇದ್ದಾವೆ.
ಎಸ್.
ಆಧಾರ್ ಕಾರ್ಡ್ಗಳನ್ನು ಪ್ರತಿ ವ್ಯಕ್ತಿಗೂ, ಹುಟ್ಟಿದ ಒಂದು ಮಗುವಿನಿಂದ ಹಿಡ್ಕೊಂಡು ಈವನ್ ತೀರಿ ಹೋಗಿರ್ತಕ್ಕಂಥ ವ್ಯಕ್ತಿಗಳದ್ದು ಸಹಿತ ಆಧಾರ್ ಕಾರ್ಡ್ಗಳು ನಮ್ಮ ದೇಶದಾದ್ಯಂತ ಪ್ರತಿ ವ್ಯಕ್ತಿಗೂ ಸಿಗ್ತವೆ.
ಆಧಾರ್ ಕಾರ್ಡ್
ಅಂದ್ರೆ ಮೋರ್ ದೆನ್ 99% ಜನ ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದಾರೆ ಇವತ್ತಿನ ದಿನ. ಆ ಆಧಾರ್ ಕಾರ್ಡ್ ಅಂದ್ರೆ ಏನು? ಆ ವ್ಯಕ್ತಿಯ ಬಯೋಡಾಟಾನ ಆಧಾರ್ ಅದು. ಆ ಆಧಾರ್ ಕಾರ್ಡ್ನಲ್ಲಿ ಓಪನ್ ಮಾಡಿದಾಗ ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳೆಲ್ಲ ಅದರಲ್ಲಿ ಇರ್ತವೆ.
ಡೀಟೇಲ್ಸ್
ಆದರೆ ಅದರಲ್ಲಿ ಎಲ್ಲ ಇದೆ. ನಿಮ್ಮದು ಪ್ಯಾನ್ ಕಾರ್ಡನ್ನು ಲಿಂಕ್ ಆಗಿದೆ, ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇದೆ, ನಿಮ್ಮ ಏನು ಎಲ್ಲ ಪ್ರತಿಯೊಂದು, ರೇಷನ್ ಕಾರ್ಡ್ ಲಿಂಕ್ ಇದೆ, ಎಲ್ಲ ಪ್ರತಿಯೊಂದು ಲಿಂಕ್ ಆಗಿದೆ.
ಪ್ರತಿಯೊಂದು RTC ಉತ್ತಾರೋ ಲಿಂಕ್ ಇದೆ, ರೇಷನ್ ಕಾರ್ಡ್ ಲಿಂಕ್ ಇದೆ, ಹೌದು, ಫೋನ್ ನಂಬರ್ ಸಹ ಲಿಂಕ್ ಇದೆ
ಆದರೆ ಲಿಂಕ್ ಇದೆ, ಎಲ್ಲ ಲಿಂಕ್ ಇದೆ. ನಿಮ್ದು ಏನು A to Z ನಿಮ್ದು ಏನೈತಿ ಎಲ್ಲ ಇದೆ.
ಸರ್.
ಆದರೆ ನೀವು ಯಾವ ಧರ್ಮದವರು, ನೀವು ಯಾವ ಜಾತಿಯವರು, ನಿಮ್ಮ ಉಪಜಾತಿ ಯಾವುದು, ನಿಮ್ಮ ಉದ್ಯೋಗ ಏನು, ನಿಮ್ಮ ಶಿಕ್ಷಣ ಏನಾಗಿದೆ, ನಿಮ್ಮ ಹೆಂಡತಿ ಯಾರು, ಅಥವಾ ನಿಮ್ಮ ಬ್ಲಡ್ ಗ್ರೂಪ್ ಏನು, ಈ ವಿಷಯಗಳು ಅದರಲ್ಲಿ ಕೂಡಲಿಲ್ಲ.
ಓ, ಇವೆಲ್ಲ ವಿಷಯಗಳು ಅದರೊಳಗಡೆ
ಇದನ್ನೂ ಸಹಿತ ಈಗ ಹೆಂಗೆ ಉಳಿದ ವಿಷಯಗಳನ್ನ ಹೆಂಗೆ ಸೇರ್ಪಡೆ ಮಾಡ್ತಾ ಇದ್ದಾರೆ ಆಧಾರ್ ಕಾರ್ಡಿಗೆ, ಹಂಗೆ ಇದನ್ನು ಸಹಿತ ಸೇರ್ಪಡೆ ಮಾಡ್ಕೊಂಡ್ಬಿಟ್ರೆ ಈ ಜನಗಣತಿ ಆಗಲಿ, ಈ ಜಾತಿ ಗಣತಿ ಆಗಲಿ, ಅಥವಾ ಸಾಮಾಜಿಕ ಸಮೀಕ್ಷೆ ಆಗಲಿ, ಎಲ್ಲ ಬಂದು ಬಿಡ್ತೈತೆ ಅದರಲ್ಲಿ.
ಸೇರ್ಪಡೆ. ಕರೆಕ್ಟ್.
ಅದ್ರ ಬಗ್ಗೆ ಈಗಾಗಲೇ 160 ಕೋಟಿ ರೂಪಾಯಿ 2015ರಲ್ಲಿ ಖರ್ಚು ಮಾಡಿದ್ರು. ಈ ಖರ್ಚು ಮಾಡೋದ್ರ ಅಗತ್ಯನೇ ಇಲ್ಲ.
ಅವಶ್ಯಕತೆನೇ ಬರಲ್ಲ.
ಸರ್ಕಾರವೂ ಸಹಿತ, ಕೇಂದ್ರ ಸರ್ಕಾರ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ಅಂತ ಮಾಡ್ತೈತಿ. ಅದಕ್ಕೆ ಈಗ ಸದ್ಯಕ್ಕೆ ಇವರು 2011ರಲ್ಲಿ ಮಾಡಿದ್ದನ್ನು ಬಿಟ್ಟರೆ ಆಮೇಲೆ ಇವರು ಮಾಡಿಲ್ಲ. 2021ರಲ್ಲಿ ಮಾಡಬೇಕಾಗಿತ್ತು. ಇವತ್ತಿನ ತನಕ 24 ಬಂದರೂ ಇನ್ನೂ ಮಠ ಮಾಡಿಲ್ಲ ಕೇಂದ್ರ ಸರ್ಕಾರ. ಆದ್ರೆ ಯಾವಾಗಾದ್ರೂ ಮಾಡಲೇಬೇಕಾಗತ್ತಲ್ಲ. ಮಾಡಿದ್ರೆ ಏನಿಲ್ಲ ಅಂದ್ರೂ ಆಲ್ ಓವರ್ ಕರ್ನಾಟಕ, ಇದು ಆಲ್ ಓವರ್ ಇಂಡಿಯಾ 30,000 ಕೋಟಿ ರೂಪಾಯಿ ಬರೀ ಜಾತಿ ಇದು ಜನಗಣತಿ ಸಲುವಾಗಿ ಖರ್ಚು ಮಾಡ್ಬೇಕು.
ಖರ್ಚು ಮಾಡ್ಬೇಕು.
ಇಷ್ಟೆಲ್ಲ ಯಾಕೆ ಮಾಡೋದಿದೆ? ಬೇಡ. ಆಧಾರ್ ಕಾರ್ಡ್ನಲ್ಲಿ ಇದನ್ನ ಈ ದತ್ತಾಂಶವನ್ನ ಸೇರುವಂಗೆ ಮಾಡಿದ್ರೆ, ಲಿಂಕ್ ಆಗುವಂಗೆ ಮಾಡಿಬಿಟ್ರೆ ಇದು ಸರಳ ಆಗ್ಬಿಡ್ತೈತಿ. ಆಮೇಲೆ ಜನನೂ ಸಹಿತ ಅವ್ರಿಗೊಂದು ಟೈಮ್ ಕೊಟ್ಟು ಬಿಡ್ಬೇಕು. ನೋಡ್ರಿ, ನೀವು ಒಂದು 3 ತಿಂಗಳದೊಳಗಾಗಿ ನೀವು ಈ ವಿಷಯಗಳನ್ನೆಲ್ಲ, ಅದು ಏನು ದೃಢೀಕೃತ ಆಧಾರಗಳನ್ನು ಕೊಟ್ಟು ಇದನ್ನ ಎಂಟ್ರಿ ಮಾಡಿಸ್ಕೋಬೇಕು.
ಸರಿಯಾದ ದಾಖಲಾತಿಗಳನ್ನ ನೀಡಿ.
ಹೌದು, ನಿಮ್ಮ ಶಾಲಾ ದಾಖಲೆಯನ್ನು ಕೊಡ್ಬೇಕು ಅವ್ರಿಗೆ.
ಈಗ
ಕೊಟ್ಟು ಅಲ್ಲಿ ಅವರು ಶಾಲಾ ದಾಖಲೆ ಒಳಗೆ ನಿಮ್ದೆಲ್ಲಾನು ಡೀಟೇಲ್ ಹಾಕೋತಾರ. ನಿಮ್ಮ ಧರ್ಮ ಯಾವ್ದಿದೆ ಅದರಲ್ಲಿದೆ, ನಿಮ್ಮ ಜಾತಿ ಯಾವ್ದಿದೆ ಅದರಲ್ಲಿದೆ.
ಹಾಕೋತಾರೆ.
ಆಮೇಲೆ ಶಿಕ್ಷಣ, ನೀವು ಶಿಕ್ಷಣ ಆಗಿದ್ದಕ್ಕೆ ಒಂದು ಆಧಾರ ಕೊಡಬೇಕು. ನೀವೇನಾದ್ರೂ ನೌಕರಿ ಮಾಡ್ತಾ ಇದ್ರೆ, ಕೆಲಸ ಮಾಡ್ತಾ ಇದ್ರೆ, ಯಾವ ಉದ್ಯೋಗ ಮಾಡ್ತಿದ್ರಿ ಅನ್ನೋದ್ರ ಬಗ್ಗೆ ನಿಖರತೆಯನ್ನು ಕೊಡಬೇಕು. ಆಮೇಲೆ ನಿಮ್ಮ ಹೆಂಡತಿ ಯಾರು, ಅವ್ರದ್ದು ಆಧಾರ್ ಕಾರ್ಡನ್ನು ಕೊಡಬೇಕು. ಅಂದ್ರೆ ಇವನ್ನೆಲ್ಲನೂ ಅದ್ರಾಗ ಸೇರಿಸಿದಾಗ ಆ ವ್ಯಕ್ತಿಯ ಪರಿಪೂರ್ಣವಾದಂಥ ಆಧಾರ ಅದರಲ್ಲಿ ಕೇಂದ್ರೀಕೃತವಾಗ್ತದೆ, ಕ್ರೋಢೀಕರಣ ಆಗ್ತದೆ.
ಕ್ರೋಢೀಕರಣ ಆಗ್ತದೆ.
ಅಂದ್ರೆ ಅವನು ಆ ಬಯೋಡೇಟಾದಾಗ ಅದು ಸಹಿತ ಬಂದ್ಬಿಡ್ತೈತಿ.
ಸರಿ ಸರ್.
ಬಂದಾಗ ಒಂದು ಏನಾಗತ್ತೆ ಅಂತಂದ್ರೆ ಆಲ್ ಓವರ್ ಇಂಡಿಯಾ ಎಷ್ಟು ಜನ ಈಗಾಗಲೇ ಆಧಾರ್ ಕಾರ್ಡ್ಗಳನ್ನ ಹೊಂದಿದಾರೋ ಅವ್ರದ್ದೆಲ್ಲ ಜಾತಿ, ಆಮೇಲೆ ಇದು ಧರ್ಮ, ಅವ್ರದ್ದು ಉಪಜಾತಿ ಏನಾದರೂ ಇದ್ರೆ ಅದು, ಅವನ ಶಿಕ್ಷಣ, ಉದ್ಯೋಗ, ಬ್ಲಡ್ ಗ್ರೂಪು, ಇವೆಲ್ಲ ಬರೋದ್ರಿಂದ ಏನಾಗ್ತದೆ ಅಂದ್ರೆ ಎಲ್ಲ ಸಮೀಕ್ಷೆನೂ ಮುಗಿದೋಗ್ಬಿಡ್ತೈತಿ.
ಧರ್ಮ,
ಉದ್ಯೋಗದ ಮೂಲಕ ಅವನ ಸಮೀಕ್ಷೆನೂ ಆಗಿ ಹೋಗ್ತೈತಿ, ಶಿಕ್ಷಣದ ಮೂಲಕ ಅವನು ಏನ ಆಗಿದೆ ಅನ್ನೋದನ್ನು ಗೊತ್ತಾಗ್ತೈತಿ. ಇಂಥವೆಲ್ಲ ಒಂದಕ್ಕೊಂದು ಅದರಲ್ಲಿ ಸೇರೋದ್ರಿಂದ ಸರ್ಕಾರ ಈಗಲೂ ಏನಾಗಿಲ್ಲ, ಎಚ್ಚೆತ್ತುಕೊಂಡು ಆಧಾರ ಕಾರ್ಡಿನ ಮುಖಾಂತರ ಈ ಡಾಟಾವನ್ನು ಅದರಲ್ಲಿ ಸಂಗ್ರಹಿಸುವಂಥ ಕೆಲಸ ಮಾಡಿದರೆ ಭಾಳ ಚಲೋ ಆಗ್ತೈತಿ. ಈ ವಿಷಯವಾಗಿ ನಾನು ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೆ. ನೀವು ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಬರೀರಿ, ಈ ಆಧಾರ್ ಕಾರ್ಡ್ದಲ್ಲಿ ಈ ದತ್ತಾಂಶವನ್ನು ಸೇರಿಸಿಬಿಟ್ರೆ ಇದು ಪಾರದರ್ಶಕವಾಗಿ ಮತ್ತು ನಿಖರವಾಗಿ, ಈಗ ಯಾವ ಜನಸಂಖ್ಯೆ ಇಷ್ಟಿದೆ, ಇವ್ರ ಜನಸಂಖ್ಯೆ ಇಷ್ಟಿದೆ, ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ಇದು ಯಾವ ಪ್ರಶ್ನೆನೇ ಇಲ್ಲ.
ಪ್ರಶ್ನೆ
ಏನಾಯ್ತು ಅದು ಬಂದ್ಬಿಡ್ತೈತಿ, ಆಧಾರಿತವಾಗಿ ಬರ್ತೈತಿ ಮತ್ತು ಯಾವತ್ತು ಸಾಕ್ಷ್ಯಾಧಾರ ಸಿಗ್ತೈತಿ ಅದಕ್ಕೆ. ಆಮೇಲೆ ಇದಕ್ಕೂ ಏನು ಮುಚ್ಚುಮರಿ ಏನಿಲ್ಲ. ಎಷ್ಟು ಜನ ಇಲ್ಲಿ ಈ ಲಿಂಗಾಯತ್ಸ್ ಇದ್ದಾರೆ ಅಂತೇಳಿ ಏನಾದರೂ ನೀವು ಅದರಲ್ಲಿ ಕಂಪ್ಯೂಟರ್ನಲ್ಲಿ ಕೇಳಿಬಿಟ್ರೆ ಅದು ದನ್ ಅಂತೇಳಿ ಎಷ್ಟು ಆಟೋಮೆಟಿಕ್ಲಿ ಮಾಹಿತಿ ಬರ್ತೈತಿ.
ಆಟೋಮೆಟಿಕ್ ಆಗಿ ಸಿಕ್ಬಿಡುತ್ತೆ.
ಅದ್ರಾಗ ಹೆಣ್ಮಕ್ಳು ಎಷ್ಟು ಅಂತ ಕೇಳಿದ್ರೆ ಅದು ಬರ್ತೈತಿ, ಗಂಡು ಮಕ್ಳು ಎಷ್ಟು ಅದು ಮಕ್ಕಳು ಎಷ್ಟು ಅದು ಬರ್ತೈತಿ.
ಅದು ಮಾಹಿತಿ. ಹೌದೌದು,
ಅಂದ್ರೆ ಏನಾಗೈತ್ರಿ, ಸಂಪೂರ್ಣವಾದಂಥ ಮಾಹಿತಿ ಆಧಾರ್ ಕಾರ್ಡ್ಗಳ ಮೂಲಕ ಸಿಗೋದ್ರಿಂದ ಈ ದತ್ತಾಂಶವನ್ನು ಸಹಿತ, ಅಂದ್ರೆ ಧರ್ಮ ಯಾವುದು, ಜಾತಿ ಯಾವುದು, ಅವನ ಉದ್ಯೋಗ, ಶಿಕ್ಷಣ, ಅವನ ಬ್ಲಡ್ ಗ್ರೂಪು, ಇವನ್ನೊಂದಿಷ್ಟು ಸೇರಿಸ್ಬಿಟ್ರೆ ಆ ವ್ಯಕ್ತಿಯ ಸಂಪೂರ್ಣವಾದಂಥ ಮಾಹಿತಿ ಆಧಾರ್ ಕಾರ್ಡ್ನಲ್ಲಿ ಬರುತ್ತೆ. ಅಂದ್ರೆ ಅದೇ ಒಂದು ಜೀವಾಧಾರ ಆಗಿಬಿಡ್ತೈತೆ. ಅದಷ್ಟೇ ಆಧಾರ ಅಷ್ಟೇ ಆಗಂಗಿಲ್ಲ, ಬರೀ ಜೀವಾಧಾರಕ್ಕೂ ಸಹಿತ ಆ ಒಂದು ಇದಾಕೈತೆ ಅಂತೇಳಿ ಹೇಳ್ತಾ, ಇದನ್ನು ಮಾಡೋದ್ರಿಂದ ಸರ್ಕಾರಕ್ಕೂ ಬರ್ಡನ್ ಇಲ್ಲ.
ಜೀವಾಧಾರ.
ಆಮೇಲೆ ಯಾವುದೂ ಅಲ್ಲಿ ಅವೈಜ್ಞಾನಿಕ ಆಗೈತಿ ವೈಜ್ಞಾನಿಕ ಆಗೈತಿ ಅನ್ನೋ ಪ್ರಶ್ನೆನೇ ಬರುವುದಿಲ್ಲ. ಸಂಪೂರ್ಣವಾದಂಥ ಮಾಹಿತಿ, ಸಂಪೂರ್ಣ ನಿಖರವಾದಂಥ ಮಾಹಿತಿ, ಆಮೇಲೆ ಇಮಿಡಿಯೇಟ್ ಆಗಿ ನಿಮ್ಗೆ ಯಾವಾಗ ಬೇಕು ಅವಾಗ ಯಾವ ವ್ಯಕ್ತಿಗಾದ್ರೂ ಮಾಹಿತಿ ಬೇಕಂದದ್ದು ಎಲ್ಲ ಸಿಗ್ತಾ ಹೋಗ್ತದೆ.
ಸರಿ.
ಅದಕ್ಕೆ ಇದನ್ನೊಂದು ಮಾಡೋದಕ್ಕೆ ಮಾನ್ಯ ಪ್ರಧಾನಿಗಳು, ಆಮೇಲೆ ಈಗಿನ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಆಮೇಲೆ ಹಿಂದುಳಿದ ವರ್ಗದ ಆಯೋಗ, ಇವರೆಲ್ಲರೂ ಅದನ್ನು ಮನಸ್ಸು ಮಾಡಿ ದತ್ತಾಂಶವನ್ನು ಆಧಾರ್ ಕಾರ್ಡಿನಲ್ಲಿ ಲಿಂಕ್ ಆಗುವಂಗೆ ಏನಾದರೂ ಮಾಡಿದ್ದನಾದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ.
ಇಲ್ಲಿವರೆಗೆ ಏನು ಕರ್ನಾಟಕ ಜಾತಿ ಗಣತಿ 2015ರ ಕುರಿತು ಒಂದು ಲೋಪದೋಷಗಳು ಯಾವ ರೀತಿ ಆಗಿದಾವೆ, ಆಮೇಲೆ ಮುಂದೆ ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಒಂದು ನಿಯಮವನ್ನು ಮಾಡ್ಕೋಬೇಕು, ಆಧಾರ್ ಕಾರ್ಡ್ದಲ್ಲಿ ಪ್ರತಿಯೊಂದು ವಿಷಯನ ಅಪ್ಡೇಟನ್ನು ಕೊಡುವುದ್ರ ಮುಖಾಂತರ ಒಂದು ದೊಡ್ಡ ಜಾತಿ ಗಣತಿಯನ್ನ ಪಾರದರ್ಶಕವಾಗಿ ನೋಡಲು ಅವಕಾಶಗಳಿರುತ್ತವೆ ಅಂಥೇಳಿ ಇಲ್ಲಿವರೆಗೆ ಚರ್ಚಾಕೂಟದಲ್ಲಿ ಭಾಗವಹಿಸಿದಂಥ ಏನು ನಮ್ಮ ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖ್ಯ ಸಂಘಟಕರಾಗಿರ್ತಕ್ಕಂಥ ಶ್ರೀ ಬಸನಗೌಡ ಚಿಕ್ಕನಗೌಡರವರಿಗೆ ನಮ್ಮ ವಾಹಿನಿ ಮುಖಾಂತರ ನಮಸ್ಕಾರವನ್ನು ತಿಳಿಸುತ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತೇನೆ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.